ಗಾಯಕ zubeen garg ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಂಗಾಪುರದಿಂದ ಮರಣೋತ್ತರ ಪರೀಕ್ಷೆಯ ವರದಿಯ ಹಸ್ತಾಂತರ ಆಗಿದೆ. ಕೇಸ್ ಸಂಬಂಧ ಮತ್ತಿಬ್ಬರನ್ನ ಬಂಧಿಸಿದಂತ ಅಸ್ಸಾಂ ಪೊಲೀಸರು ಮ್ಯೂಸಿಷಿಯನ್ ಶೇಖರ್ ಹಾಗೂ ಗಾಯಕಿ ಅಮೃತ ಪ್ರಭಾ ಅರೆಸ್ಟ್ ಆಗಿದ್ದಾರೆ. ಸಿಂಗಾಪುರದಿಂದ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ಹಸ್ತಾಂತರಗೊಳಿಸಲಾಗಿದೆ. ಜೊತೆಗೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತಿಬ್ಬರನ್ನ ಅಸ್ಸಾಂನ ಪೊಲೀಸರು ಬಂಧಿಸಿದ್ದಾರೆ. ಮ್ಯೂಸಿಷಿಯನ್ ಶೇಖರ್ ಹಾಗೂ ಗಾಯಕಿ ಅಮೃತ ಪ್ರಭಾ ಅರೆಸ್ಟ್ ಆಗಿರುವಂತಹ ಆರೋಪಿಗಳು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತರ ಸಂಖ್ಯೆ ಈಗ ನಾಲ್ಕಕ್ಕೆ ಏರಿಕೆ ಆಗಿದೆ. ಬಾಲಿವುಡ್ ಗಾಯಕ zubeen garg ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಿಂಗಪುರದಿಂದ ಮರಣೋತ್ತರ ಪರೀಕ್ಷೆಯನ್ನ ಪರೀಕ್ಷೆಯ ವರದಿಯನ್ನ ಹಸ್ತಾಂತರ ಮಾಡಲಾಗಿದೆ. ಜೊತೆಗೆ ಮತ್ತಿಬ್ಬರು ಆರೋಪಿಗಳನ್ನ ಅಸ್ಸಾಂ ಪೊಲೀಸರು ಬಂಧಿಸಿದ್ದಾರೆ. ಆ ಮೂಲಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಟ್ಟು ನಾಲ್ಕು ಜನ ಆರೋಪಿಗಳನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿರೋದು.